ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹದಲ್ಲಿ ಅಡಕವಾಗಿರ್ತಕ್ಕಂಥ ಆತ್ಮಗಳೇನಿರ್ತಾವೆ, ಆ ಆತ್ಮಗಳನ್ನ ದಂಡಿಸ್ತಕ್ಕಂಥ ಸಂದರ್ಭ, ಅಂದ್ರೆ ಶಿಕ್ಷೆಗೆ ಒಳಪಡಿಸ್ತಕ್ಕಂಥ ಸಂದರ್ಭ ಆದಾಗ ಆ ಮನುಷ್ಯನ ದೇಹದಲ್ಲಿ ಯಾವ ರೀತಿಯಾದಂಥ ಪ್ರತಿಕ್ರಿಯೆಗಳು ನಡೀತಾವೆ, ಆ ಮನುಷ್ಯನ ದೇಹದಲ್ಲಿ ಯಾವ ರೀತಿಯಾದಂಥ ಘಟನಾವಳಿಗಳು ನಡೀತಾವೆ ಅದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಆತ್ಮದ ಸಮಸ್ಯೆ ಇರ್ತಕ್ಕಂಥವ್ರು ಅವರನ್ನ ಅವರೇ ಕೂಡ ಪರೀಕ್ಷೆಯನ್ನ ಮಾಡ್ಕೋಬಹುದು, ಆದ್ರೆ ಎಚ್ಚರಿಕೆಯಿಂದ. ಅದಕ್ಕಿಂತಾನು ಯಾರು ಇನ್ನೊಬ್ಬರು ಸಮಸ್ಯೆಗೆ ಒಳಪಟ್ಟಿದ್ದಾರೆ, ಆ ಸಮಸ್ಯೆಯ ಸಂಬಂಧ ನಿವಾರಣೆ ಮಾಡಿಕೊಳ್ಳಲು ಇಂತಹ ಒಂದು ಸಂದರ್ಭಕ್ಕೆ ಒಳಗಾಗಿದ್ದಾರೆ. ಯಾವ ಸಂದರ್ಭ ಮುಂದೆ ವಿಡಿಯೋದಲ್ಲಿ ವಿಷಯಗಳನ್ನ ಹೇಳ್ತೀನಲ್ಲ, ಆ ಸಂದರ್ಭ ಆ ಸಂದರ್ಭಗಳನ್ನೇ ನೋಡುವ ಮೂಲಕ, ಕೇಳುವ ಮೂಲಕ ಆ ವಿಚಾರಗಳನ್ನ ಗ್ರಹಿಸ ಹೇಗೆ? ಉದಾಹರಣೆಗೆ ಈಗ ನೀವು ಎಷ್ಟೋ ಜಾಗಗಳಲ್ಲಿ ಹೋಗಿದಂತಹ ಪಕ್ಷದಲ್ಲಿ ನವಿಲುಗರಿಯನ್ನ ಬಳಸ್ತಕ್ಕಂಥದ್ದು, ನವಿಲುಗರಿಗಳ ಗುಚ್ಛ ಮತ್ತು ಬೇವಿನ ಸೊಪ್ಪಿನ ಕೊನೆ ಅಥವಾ ಬೇವಿನ ಸೊಪ್ಪಿನ ಗೊಂಚಲು, ಒಂದು ನವಿಲುಗರಿಗಳ ಗುಚ್ಛ ಅಂದ್ರೆ ಅದು ಕೊನೆ ಇರ್ತದೆ, ಇಷ್ಟು ಜೋಡಿಸಿರ್ತಕ್ಕಂಥದ್ದು. ಇನ್ನೊಂದು ಕಡೆ ಬೇವಿನ ಸೊಪ್ಪುಗಳ ಗುದಿ ಇಟ್ಕೊಂಡು ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಷ್ಟಿಷ್ಟು ಬಳಸಿರ್ತಾರೆ ಜಾಸ್ತಿ. ಅದರ ಮೂಲಕ ಮನುಷ್ಯನಿಗೆ ಹೊಡಿತಕ್ಕಂಥದ್ದು. ಬೇವು ಆದಿಶಕ್ತಿಯ ಸ್ವರೂಪ, ನವಿಲುಗರಿ ಶ್ರೀಕೃಷ್ಣನ ತಲೆಯಲ್ಲಿ ನಲಿತಕ್ಕಂತಹ ಶಕ್ತಿ, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಯ ವಾಹನ, ಆ ವಾಹನದಲ್ಲಿ ಯಾವುದು ನವಿಲು, ಆ ನವಿಲಿನಲ್ಲಿ ಇರ್ತಕ್ಕಂತಹ ಗರಿ ನವಿಲುಗರಿ ಆಗಿದೆ. ಹಾಗಾಗಿ ಈ ಒಂದು ನವಿಲುಗರಿಗೆ ಆ ಒಂದು ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಅದನ್ನು ನಿಯಂತ್ರಿಸಲಿಕ್ಕೆ, ಅದು ತಂತ್ರದ್ದು ಫಾಲ್ತೂನೋ ಬೇರೇನು ದೋಷದ ನಿಮಿತ್ತ ಯಾವುದೇ ರೀತಿಯಾದಂಥ ಆತ್ಮಗಳನ್ನ ನಿಯಂತ್ರಿಸ್ತಕ್ಕಂಥ ಶಕ್ತಿ ಆ ನವಿಲುಗರಿಯಲ್ಲಿ ಇರುತ್ತೆ. ಹಾಗೆಯೇ ಬೇವಿನ ಸೊಪ್ಪಲ್ಲೂ ಕೂಡ ಇರುತ್ತೆ. ಹಾಗೆ ಹಿಂದೆ ನಾವು ಸಣ್ಣ ಸಣ್ಣ ಮಕ್ಕಳು ಅಂತ ಸಂದರ್ಭದಲ್ಲಿ ನಾವು ನೋಡ್ ನಮ್ಗೆ ಹಿಂದೆ ಮುಂದೆ ಏನು ಗೊತ್ತಾಗ್ತಾ ಇರಲಿಲ್ಲ, ಆಟ ಆಡ್ತಕ್ಕಂಥ ವಯಸ್ಸು. ಆ ಸಂದರ್ಭದಲ್ಲಿ ನಮ್ಮ ಪೂರ್ವಜರು ಯಾರಿದ್ರು ಅವರು ಆತ್ಮದ ಹಾವಳಿಗೆ ತುತ್ತಾಗಿರ್ತಕ್ಕಂಥ ಮನುಷ್ಯನನ್ನ ರೂಮಲ್ಲಿ ಕೂಡ ಹಾಕೊಂಡು ಒಂದು ಕೈಯಲ್ಲಿ ಬೇವಿನ ಸೊಪ್ಪು, ಇನ್ನೊಂದು ಕೈಯಲ್ಲಿ ಬೆತ್ತ, ಒಂದು ಕೈಯಲ್ಲಿ ಬೇವಿನ ಸೊಪ್ಪು, ಇನ್ನೊಂದು ಕೈಯಲ್ಲಿ ಬೆತ್ತ ಇಟ್ಕೊಂಡು ಸರಿ ಹೊಡೆಯೋರು. ಯಾವ ರೀತಿ ಕಿರ್ಚ್ಕೊಳ್ಳೋದು ಅಂತ ಅಂದ್ರೆ, ಯಾವೊಬ್ಬ ಮನುಷ್ಯನ ಮಾತನ್ನ ನಾವು ಹುಟ್ಟಿನಿಂದ ಕೇಳ್ತಾ ಇದ್ವಿ, ಆ ಮನುಷ್ಯನ ಧ್ವನಿ ಬರ್ತಾ ಇರ್ಲಿಲ್ಲ, ಬದಲಿಗೆ ಬೇರೆ ರೀತಿಯಾದಂತಹ ಧ್ವನಿ, ಬೇರೆ ರೀತಿಯಾದಂತಹ ಅಳು, ಬೇರೆ ರೀತಿಯಾದಂತಹ ಕಿರುಚಾಟ ಕೇಳಿಸ್ತಕ್ಕಂಥದ್ದಾಗೋದು. ಆದ್ರೆ ನಮ್ಮ ಅಜ್ಜಿ ಇದ್ದವರು ಅವೆಲ್ಲ ಕೇಳ್ಬಾರ್ದು ಕೇಳ್ಬಾರ್ದು, ನಡಿ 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 ಅಂತ ಕರ್ಕೋಬೋದು. ನಮ್ಗೆ ಆಟ ಆಡೋ ವಯಸ್ಸು ಆದ್ರೂ ಕೂಡ ಅಂತ ಸಂದರ್ಭಗಳನ್ನ ನಾವು ಅಲ್ಪ ಸ್ವಲ್ಪ ಸಮಯ ಆದ್ರೂ ಕೂಡ ಗಮನಿಸಿದ್ದೆ. ಇಲ್ಲಿ ನೀವು ಆ ಟೈಮ್ಗೇನು ಹೋಗೋಕ್ಕಾಗೋದಿಲ್ಲ, ಅದೆಲ್ಲ ನಿಮ್ಗೇನು ಗೊತ್ತಾಗೋದಿಲ್ಲ, ಸಾಧ್ಯ ಇಲ್ಲ. ಆದರೆ ಯಾವ್ದ ಆತ್ಮದ ಹಾವಳಿ ಇರುತ್ತೆ, ಆ ಹಾವಳಿನ ನಿಯಂತ್ರಿಸಲು, ಆ ಬಾಧೆಗಳನ್ನ ನಿವಾರಣೆ ಮಾಡಲು ಈಗಲೂ ಕೂಡ ಕೆಲ ದೇವಾಲಯಗಳಲ್ಲಿ ಅಥವಾ ಕೆಲ ಜಾಗಗಳಲ್ಲಿ ಇಂಥ ವಿಧಾನವನ್ನ ಬಳಸ್ತಾರೆ. ಜೊತೆಗೆ ನವಿಲುಗರಿ ಬೇವಿನ ಸೊಪ್ಪಿನ ಜೊತೆ ಜೊತೆಗೆ ಬೆತ್ತವನ್ನು ಕೂಡ ಬಳಸ್ತಾರೆ. ಅಂತ ಸಂದರ್ಭದಲ್ಲಿ ಆ ದೇಹಕ್ಕೆ ಹೊಡಿತಕ್ಕಂಥ ವಿಧಾನದಲ್ಲಿ ಮತ್ತು ಆ ಆತ್ಮದ ಹಾವಳಿಯನ್ನ ನಿಯಂತ್ರಿಸ್ತಕ್ಕಂಥ ವಿಧಾನದಲ್ಲಿ ಆ ದೇಹಕ್ಕೆ ಶ್ರಮವನ್ನ ನೀಡಿದಾಗ, ಅಂದ್ರೆ ಹೊಡಿತಕ್ಕಂಥ ಕಾರ್ಯ ಮಾಡ್ತಾರೆ ಬೆತ್ತದಲ್ಲಿ, ಯಾವ ಜಾಗದಲ್ಲಿ ಆತ್ಮಗಳು ವಾಯುತತ್ವದಿಂದ ನೆಲೆಸಿರ್ತಾವೆ ಅಥವಾ ಕೂತಿರ್ತಾವೆ ಅಥವಾ ಯಾವ್ದು ಜಾಗದಲ್ಲಿ ಇರ್ತಾವೆ, ಅಂತಹ ಜಾಗಗಳಲ್ಲಿ ಯಾವುದೇ ಕಾರಣಕ್ಕೂ ಹೊಡೆದಂತಹ ಪಕ್ಷದಲ್ಲಿ ಬೆತ್ತದಿಂದ ಅದು ರಬ್ಬರ್ ಹೊಡೆದಾಗ ರೈ ರೊಯ್ ಅಂತ ಏನ್ ಕೇಳಿಸುತ್ತೆ. ಈಗ ಒಂದು ಟೈರಿಗೆ ಕೋಲಲ್ಲಿ ಹೊಡೆದ್ರೆ ಏನಾಗುತ್ತೆ, ಆ ಶಬ್ದ ಏನ್ ಬರುತ್ತೆ, ರಬ್ಬರ್ಗೆ ಹೊಡೆದಾಗ ಆಗತ್ತೆ. ಒಂದು ಮೆದುವಾಗಿರ್ತಕ್ಕಂಥ ಹೇಳ್ಬಾರ್ದು, ಆದ್ರೆ ಹಾವುಗೂ ಕೂಡ ಹೊಡಿತಾರೆ ಅದು ರಬ್ಬರ್ ಹೊಡೆದಾಗ ಸ್ಥಿತಿ, ಆ ರೀತಿಯಾದಂಥ ಸ್ಥಿತಿ ಇರುತ್ತೆ. ಎಂತಹದ್ದೇ ಎಷ್ಟೇ ಜೋರಾಗಿ ಆ ಮನುಷ್ಯನಿಗೆ ಹೊಡೆದಂತಹ ಪಕ್ಷದಲ್ಲೂ ಒಂದು ಕ್ಷಣ ಕೂಡ ಮನುಷ್ಯನಿಗೆ ಏಟಾಗೋದಿಲ್ಲ. ಈಗ ಎಷ್ಟು ಜನ ಗಡ್ಡದಲ್ಲಿ ಈ ಈ ವಾಹನಗಳನ್ನ ಕಟ್ಟಿಕೊಂಡು ರೊಯ್ ಅಂತ ಎಳಿತಾರೆ, ಹಾಗೆ ಸೊಂಟಕ್ಕೆ ವೈರನ್ನ ಕಟ್ಟಿಕೊಂಡು ವಾಹನಗಳನ್ನ ಎಷ್ಟೆಷ್ಟು ದೂರ ಎಳ್ಕೊಂಡು ಹೋಗ್ತಾರೆ, ಹಾಗೆ ಬೆನ್ನಿಗೆ ಇಲ್ಲಿ ಕಟ್ಕೊಂಡು ಎಳ್ಕೊಂಡು ಹೋಗ್ತಾರೆ, ಜುಟ್ಟಿ ಕಟ್ಕೊಂಡು ಎಳ್ಕೊಂಡು ಹೋಗ್ತಾರೆ ವಾಹನಗಳನ್ನ. ಅವೆಲ್ಲ ಎನರ್ಜಿಗಳ ಕೆಲಸ, ಮನುಷ್ಯನಿಗಾಗೋದಿಲ್ಲ. ಯಾಕೆಂದ್ರೆ ಯಾವ ರೀತಿಯಾದಂಥ ಎನರ್ಜಿಗಳಿರ್ತಾವೆ ಅಂದ್ರೆ, ಆ ಎನರ್ಜಿಗೆ ಬಾಧೆಯನ್ನ ಕೊಟ್ಟಾಗ ಅವು ಮನುಷ್ಯನ ದೇಹದಲ್ಲಿದ್ದಾಗ ಕಿಂಚಿತ್ತು ಕೂಡ ಏಟಾಗೋದಿಲ್ಲ ಮನುಷ್ಯನಿಗೆ. ಅದೇ ಯಾವ ಜಾಗದಲ್ಲಿ ಅವಿಲ್ಲ ಅಂತ ಜಾಗಕ್ಕೆ ನೀವು ನಿಧಾನವಾಗಿ ಒಂದು ಸಣ್ಣ ಕಡ್ಡಿ ತಗೊಂಡು ಒಂದೇಟು ಹೊಡೆದ್ರೂ ಕೂಡ ಆ ಮನುಷ್ಯನ ತಡ್ಕೊಳ್ಲಿಕ್ಕಾಗೋದಿಲ್ಲ, ಅಷ್ಟು ಏಟಾಗುತ್ತೆ, ಅಷ್ಟು ನೋವಾಗುತ್ತೆ ಮನುಷ್ಯನಿಗೆ. ಆದ್ರೆ ಅಂತ ಹೊಡಿತಕ್ಕಂಥ ಸಂದರ್ಭದಲ್ಲಿ ನೀವು ಗಮನಿಸಿ, ಅಥವಾ ಶರೀರಕ್ಕೆ ಶಿಕ್ಷೆಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆ ಆತ್ಮಗಳ ಹಾವಳಿ ಇದ್ದಂಥ ಪಕ್ಷದಲ್ಲಿ ಎಲ್ಲಿ ಕುಳಿತಿರ್ತಾವೆ ಅಲ್ಲಿಗೆ ಸರಿಯಾಗಿ ಏಟು ಬಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಕಮಕ್ ಕಿಮಕ್ ಅನ್ನೋದಿಲ್ಲ. ಯಾವೊಬ್ಬ ನೊಂದಂತ ಮನುಷ್ಯ ಅಂತ ಜಾಗಗಳಿಗೆ ಹೋಗಿರ್ತಾನೆ, ಆ ಸಂದರ್ಭದಲ್ಲಿ ಆತನಿಗೆ ಶ್ರಮದಾನ ಅಥವಾ ಸಮಸ್ಯೆ ನಿವಾರಣೆಗೆ ಹೊಡಿತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಆದ್ರೆ ಅವನ ಕಣ್ಣಲ್ಲಿ ಒಂದು ಸ್ವಲ್ಪ ಕೂಡ ನೀರು ಬರೋದಿಲ್ಲ, ನೋವಾಗೋದಿಲ್ಲ, ಅವನಿಗೆ ಬಾಧೆ ಆಗೋದಿಲ್ಲ. ಬದಲಿಗೆ ನಗ್ತಕ್ಕಂತಹ, ಗಹಗಹಿಸಿ ನಗ್ತಕ್ಕಂಥ ಸಿಚುವೇಶನ್ ಇರುತ್ತೆ. ಯಾಕೆ ಗಹಗಹಿಸಿ ನಗೋದು ಅಂದ್ರೆ ಹೊಡಿತಕ್ಕಂಥದ್ದು ಏಟಾಗೋದಿಲ್ಲ, ಬದಲಿಗೆ ನೀನೇನು ಮಾಡ್ಲಿಕ್ಕಾಗೋದಿಲ್ಲ, ನಾನಷ್ಟು ಶಕ್ತಿಶಾಲಿಯಾಗಿದ್ದೀನಿ ಎಂಬತಕ್ಕಂಥದ್ದನ್ನು ಕೂಡ ತೋರ್ಪಡಿಸ್ಕೋತಾವ ಮನುಷ್ಯನ ಮೂಲಕ. ಅದಕ್ಕೆ ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು ಗಹಗಹಿಸಿ ನಗ್ತಾ ಇರ್ತಾರೆ. ಹಾಗೆ ಸಿಟ್ಟಿನಿಂದನೂ ಕೋಪದಿಂದನೂ ಕೂಡ ಹಾ ಹ್ಞೂ ಅನ್ಕೊಂಡು ಕಿರ್ಚ್ಕೋತಾ ಇರ್ತಾರೆ. ಇಂಥ ಸ್ಥಿತಿಯೆಲ್ಲ ಕೂಡ ನಾವು ಕಾಣ್ಬೋದು. ಅವರನ್ನ ಹತ್ತು ಜನ ಹಿಡ್ಕೊಂಡ್ರು ಅವ್ರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಅಷ್ಟು ಮಟ್ಟಿಗೆ ಅವು ತನ್ನನ್ನು ತಾನು ವಿಸ್ತಾರ ಮಾಡ್ಕೊಳ್ತವೆ, ಹೀಗೆ ಇದ್ ಮಾಡ್ತಾರೆ. ಆಗ ಮನುಷ್ಯ ಅಷ್ಟು ಹೈಟ್ ಆಗಿ ಇದ್ಕೊಂಡು ಅವನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ದೇಹವನ್ನ ನಿಯಂತ್ರಿಸ್ಲಿಕ್ಕೆ ಕೂಡ ಆಗೋದಿಲ್ಲ. ಈ ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಏನಿದೆ ಅವನ ಧ್ವನಿಯೂ ಕೂಡ ಒಂದು ರೀತಿಯಾಗಿ ಕರ್ಕಶ ಸ್ಥಿತಿಗೆ ಹೋಗ್ಬಿಡುತ್ತೆ. ನೋಟವೆಲ್ಲವೂ ಕೂಡ ವಿಕಾರ, ಕೆಂಪಗೆ ಕಪ್ಪಗೆ ಏನೋ ಒಂಥರ ವಿಚಿತ್ರ, ಮನುಷ್ಯನನ್ನ ನೋಡ್ಲಿಕ್ಕೆ ಆಗೋದಿಲ್ಲ, ಆ ರೀತಿಯಾಗಿ ಒಂದು ರೀತಿಯಾಗಿ ಭಯಾನಕವಾಗಿ ಇರ್ತಕ್ಕಂಥ ಸ್ಥಿತಿ. ಮತ್ತು ಆ ಮನುಷ್ಯ ಎಲ್ಲೆಲ್ಲಿ ಬೀಳ್ತಾನೆ, ಎಲ್ಲಿ ಏಳ್ತಾನೆ, ಆ ನೋವು ಬಾಧೆಗಳು. ಸಾಮಾನ್ಯ ಜನ ಆದ್ರೆ ಒಂದೇ ಒಂದು ಸ್ವಲ್ಪ, ಒಂದು ಕೈಗೆ ಎಲ್ಲಾರು ಒಂದು ಸ್ವಲ್ಪ ಏಟಾಯ್ತು ಅಥವಾ ಎಲ್ಲಾರು ಉಗ್ರಿಗೆ ಒಂದು ಸ್ವಲ್ಪ ಏಟಾಯ್ತು ಅಂದ್ರೆ ಅದನ್ನ ಸಹಿಸ್ಕೊಳ್ಳೋದಕ್ಕೆ ಒಂದು ವಾರ ಹದಿನೈದು ದಿನ ಬೇಕು. ಏನು ಸಮಸ್ಯೆ ಇಲ್ಲದಂತ ವ್ಯಕ್ತಿ ಯಾರಿರ್ತಾರೆ ಅವ್ರಿಗೆ ಅಲ್ಪ ಸ್ವಲ್ಪ ಏಟಾದ್ರೂ ಕೂಡ, ಎಲ್ಲ ಒಂದ್ ಸ್ವಲ್ಪ ಏಟಾದ್ರೂ ಕೂಡ ಅಯ್ಯಪ್ಪ ಅಂತ ಅದನ್ನ ಗುಣಪಡು, ಅದು ಗುಣ ಆಗೋದಕ್ ಮುಂಚೆ ಎಲ್ಲಾದ್ರೂ ಸ್ವಲ್ಪ ಹಿಂಗ್ ಟಚ್ ಆಯ್ತು ಗಾಯಕ್ಕೆ ಅನ್ಕೊಳ್ಳಿ, ಅಯ್ಯೋ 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 ಅಂತ ಇಷ್ಟೇ ಇಷ್ಟು. ಆದ್ರೆ ಯಾವ ಎನರ್ಜಿಗಳು ಮನುಷ್ಯನ ದೇಹದಲ್ಲಿ ಸೇರಿರುತ್ತೆ ಅಂತ ಸಂದರ್ಭದಲ್ಲಿ ಅವು ಬೀಳ್ತಕ್ಕಂಥದ್ದು, ಆ ಏಟ್ ಮಾಡ್ಕೊಳ್ತಕ್ಕಂಥದ್ದು, ನೆಗಿತಕ್ಕಂಥದ್ದು, ಕಾಲ್ನೇ ಮುರ್ಕೊಳ್ಳೋದು, ಕೈನೇ ಮುರ್ ಯಾವುದು ಕೂಡ ಗಮನನೇ ಇರೋದಿಲ್ಲ. ಇಂತಹ ದುಸ್ತರದ ಸ್ಥಿತಿಗಾಗತ್ತೆ ಆ ದೇಹ. ಎಷ್ಟು ನೋವು ಬಾಧೆಗೆ ಒಳಗಾಗಿದ್ದಂತಹ ಪಕ್ಷದಲ್ಲೂ ಕೂಡ ಅದಕ್ಕೆ ಬಾಧೆಯೇ ತಿಳಿತಾ ಇರೋದಿಲ್ಲ. ಇನ್ನ ಹೊಡೆದಂತಹ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಅವು ಎನರ್ಜಿ ಇದ್ದಂತಹ ಪಕ್ಷದಲ್ಲಿ ಹೊಡೆತಾ ಯಾವುದೇ ಕಾರಣಕ್ಕೂ ಏಟಾಗೋದಿಲ್ಲ. ಇದರಲ್ಲಿ ತಿಳಿಬೋದು ಯಾವ ದೇಹದಲ್ಲಿ ಯಾವ ಭಾಗದಲ್ಲಿ ಆತ್ಮಗಳ ಹಾವಳಿ ಇರುತ್ತೋ ಅವು ಅಲ್ಲಿ ಕೂತಿರ್ತಾವೋ ಅಂಥ ಜಾಗದಲ್ಲಿ ಹೊಡೆದಂಥ ಪಕ್ಷದಲ್ಲಿ ನೋವಾಗೋದಿಲ್ಲ. ಯಾವ ಜಾಗದಲ್ಲಿ ನೋವಾಗುತ್ತೆ ಆ ಜಾಗದಲ್ಲಿ ಆತ್ಮ ಕೂತಿಲ್ಲ ಅಂತ ಅರ್ಥ. ಯಾವ ಜಾಗಕ್ಕೆ ಹೊಡೆದಾಗ ಪಟ್ಟಂತ ನೋವಾಗ್ಬಿಡುತ್ತೆ, ಅಲ್ಲಿರೋದಿಲ್ಲ. ಎಲ್ಲಿ ಆತ್ಮದ ಹಾವಳಿ ಇರುತ್ತೆ ಅಲ್ಲಿ ನೀವು ಹೊಡಿತಾ ಇದ್ರೆ ಏಟಾಗೋದೇ ಇಲ್ಲ. ಈ ತರದ ಪರಿಸ್ಥಿತಿಯನ್ನ ನೀವು ನಿಮ್ಮ ದೇಹದಲ್ಲಿ ಕಂಡಂತ ಪಕ್ಷದಲ್ಲಿ ಎಲ್ಲಿ ಕೂತಿದ್ದಾವೆ, ಎಲ್ಲಿ ನಿಂತಿದ್ದಾವೆ ಅದು ಕೂಡ ನೋಡ್ಬೋದು. ನೋವಿನ ಸ್ಥಿತಿಗತಿಗಳು ಕೂಡ ದೇಹದಲ್ಲಿ ಬಾಧೆಗಳು ಇರುತ್ತೆ. ಯಾರು ರೋಗಗ್ರಸ್ತರಾಗಿದ್ದಾರೆ ಅವರನ್ನು ವೀಕ್ಷಣೆ ಮಾಡಿದ್ರೆ ಅವ್ರಿಗಾಗ್ತಕ್ಕಂಥ ಪರಿಸ್ಥಿತಿಯನ್ನ ನೀವು ಹೊರತ್ರೆ ನೋಡಿದ್ರೆ, ಸಾಕಷ್ಟು ದೇವಾಲಯಗಳ ಅಜ್ಜಯ್ಯನ ದೇವಸ್ಥಾನ, ಆ ಮೆಹಂದಿಪುರ ಬಾಲಾಜಿ ದೇವಸ್ಥಾನ, ಅಥವಾ ಆತ್ಮದ ಬಿಡುಗಡೆಯನ್ನ ಮಾಡ್ತಕ್ಕಂಥ ಯಾವ್ದಾದ್ರು ದೇವಸ್ಥಾನದ ಕೇಂದ್ರಗಳಿದ್ರೆ ಹೆಚ್ಚಿನದಾಗಿ ವಿಶೇಷವಾಗಿ ಆತ್ಮದ ಹಾವಳಿಯನ್ನ ನಿವಾರಣೆ ಮಾಡ್ತಕ್ಕಂಥ ವಿಭಾಗಗಳನ್ನ ಸರಿಯಾಗಿ ರೀತಿಯಾಗಿ ಮೋಸ ಮಾಡ್ತಕ್ಕಂಥದ್ದಲ್ಲ. ಬೇಕಾದಷ್ಟು ನೂರಲ್ಲಿ ಆ ತೊಂಬತ್ತು ಪ್ರತಿಶತ ಮೋಸ ಮಾಡ್ತಕ್ಕಂಥ ಜನ ಇರ್ತಾರೆ, ತೊಂದರೆ ಕೊಡ್ತಕ್ಕಂಥವ್ರು ಇರ್ತಾರೆ. ಹತ್ತು ಪ್ರತಿಶತ ಒಳ್ಳೆ ಜನರು ಕೂಡ ಕಾರ್ಯ ಮಾಡ್ತಾ ಇರ್ತಾರೆ. ಹಾಗಿದ್ದಾಗ ನೋಡ್ಬೋದು ಯಾವ ರೀತಿಯಾದಂಥ ಬಾಧೆಗಳಾಗಿರುತ್ತೆ, ಯಾವ ರೀತಿಯಾದಂಥ ನಿವಾರಣೆ ಆಗುತ್ತೆ, ಯಾವ ರೀತಿಯಾದಂಥ ಸಮಸ್ಯೆಗಳು ಆ ಮನುಷ್ಯನಿಗೆ ಇರ್ತಾವೆ, ಎಂತೆಂಥ ಪರಿಸ್ಥಿತಿಗೆ ಒಳಗಾಗಿರ್ತಾರೆ, ಇದೆಲ್ಲ ಕೂಡ ಗಮನಿಸ್ಬೋದು. ಆತ್ಮಗಳ ಹಾವಳಿ ಇದ್ದಂಥ ಪಕ್ಷದಲ್ಲಿ ದೇಹಕ್ಕೆ ಅಷ್ಟು ಬಾಧೆ ಆಗೋದಿಲ್ಲ. ಅಂದ್ರೆ ಆ ಸ್ವಯಂ ಜೀವ ಯಾವ್ದಿರುತ್ತೆ ದೇಹದಲ್ಲಿ ಅದಕ್ಕೆ ನೋವಾಗ್ತಾ ಇರುತ್ತೆ, ಅದಕ್ಕೆ ಸಂಕಟ ಆಗ್ತಾ ಇರುತ್ತೆ. ಆದ್ರೆ ಯಾವುದು ಹೊಡಿತಕ್ಕಂಥ ಕಾರ್ಯವನ್ನು ಮಾಡ್ತಾ ಇರ್ತಾರೆ ಅದ್ರ ಬಿಡುಗಡೆಗೋ ಪರಿಹಾರಕ್ಕೋ, ಆಗ ದೇಹಕ್ಕೆ ನೋವಾಗ್ತಾ ಇರುತ್ತೆ, ದೇಹಕ್ಕೆ ನೋವಾಗ್ತಾ ಇರೋದಿಲ್ಲ. ಯಾವ ಜಾಗದಲ್ಲಿ ನೋವಾಗ್ತಾ ಇರೋದಿಲ್ಲ ಆ ಜಾಗದಲ್ಲಿ ಅವಶ್ಯವಾಗಿ ಕೂತಿರ್ತಾರೆ. ಯಾವ ಜಾಗದಲ್ಲಿ ನೋವಾಗುತ್ತೆ ಹೊಡೆದ್ರೆ ಆ ಜಾಗದಲ್ಲಿ ಇರೋದಿಲ್ಲ. ಇಷ್ಟನ್ನ ಗಮನಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷಿ ಮಾಡುವಂತದಂತ ಸಮಸ್ಯೆ ಪಕ್ಷಿ ತುಪ್ಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ತಂತ್ರಬಂಧ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವರ್ಗಕ್ಕೆ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳುಕಲ್ಲ ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಹಾಗೆ ವಾಸ್ತುದೋಷಕ್ಕೆ ಮನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ ನಿವಾರಣೆಗೆ, ಯಂತ್ರ ಮಂತ್ರ ತಂತ್ರಕ್ಕೆ ಅಂದ್ರೆ ಯಂತ್ರದ ಮೂಲಕ ಕೂಡ ಮಾಡಿಸ್ಕೊಂಡು ಬಂದಾಗ ಸಮಸ್ಯೆ ಆಗಿರ್ತವೆ. ಯಂತ್ರದ ಕಾರಣದಿಂದ ಮಾಡಿ ಸಮಸ್ಯೆ ನೀಡ್ತಾರೆ, ತಂತ್ರವನ್ನು ಮಾಡಿ ಸಮಸ್ಯೆ ನೀಡ್ತಾರೆ, ಮಂತ್ರವನ್ನು ಪ್ರಯೋಗಿಸಿ ಸಮಸ್ಯೆ ನೀಡ್ತಾರೆ. ಆ ರೀತಿಯಾದಂಥ ಯಾವುದೇ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಅದಕ್ಕೆ ಕರೆ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ಹಾಗೆ ಕಾನೂನಾತ್ಮಕ ವಿಷಯಗಳಿದ್ದಂತಹ ಪಕ್ಷದಲ್ಲಿ ಸಿವಿಲ್ ಮ್ಯಾಟರ್ ಆಗಿರ್ಬೋದು, ಕ್ರಿಮಿನಲ್ ಮ್ಯಾಟರ್ ಆಗಿರ್ಬೋದು, ಜೀವನಾಂಶಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಡಿವೋರ್ಸ್ಗೆ ಸಂಬಂಧಪಟ್ಟಂತೆ, ಚೆಕ್ ಕೇಸ್ಗಳಿಗೆ ಸಂಬಂಧಪಟ್ಟಂತೆ, A C court D C ಪ್ರಕರಣಗಳಾಗಿರ್ಬೋದು, D C court ಪ್ರಕರಣಗಳಾಗಿರ್ಬೋದು, ಪಾಣಿ, ಮ್ಯುಟೇಷನ್ನು, ವೀಲ್, ಇದು ಕಾಂಟ್ರಾಕ್ಟ್ ಆಗಿರ್ಬೋದು, ಸೇಲ್ ಡೀಡ್ ಆಗಿರ್ಬೋದು, ರಿಜಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ, ಆಕ್ಸಿಡೆಂಟ್ ಕೇಸ್ಗಳಿಗೆ ಸಂಬಂಧ ಸಂಬಂಧಪಟ್ಟಂತೆ, ಸಹಕಾರಿ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ, ಹಣಕಾಸಿನ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ, ಲಿಟಿಗೇಷನ್ ಇದ್ದಂತಹ ಪಕ್ಷದಲ್ಲಿ, ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಅದರದ್ದೇ ಆದಂಥ ಪ್ರತ್ಯೇಕ ಪ್ರತ್ಯೇಕ ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ. ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ಸಮಯ ಕೊಡಬೇಕಾಗತ್ತೆ. ವಿಷಯಗಳು ವಿವರವಾಗಿರುತ್ತೆ, ಶಾರ್ಟ್ ಆಗಿ ಕೂಡ ಇರುತ್ತೆ. ಅದರ ಆಧಾರವಾಗಿ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ನೀವು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.